ಆಯ್ತು ಆರ್ತಿ, ಹೋಗ್ತೀನಿ ನಾನು. ಭಾಳ ಹೊತ್ತಾತ್ ಬಂದ್ ಮತ್ತು ನಮ್ಮಮ್ಮ ಬೈತಾರ, ಕೆಲಸ ಹೇಳಿದ್ರೆ ಒಂದು ಮಾಡೋದಿಲ್ಲ ಮನ್ಯಾಗ, ಮನೆ ಮನೆ ತಿರ್ಗಾಕಾದ್ರೆ ಹೋಗ್ತಾಳಿಕೆ ಅಂತ ಬೈತೈತೆ. ಮತ್ತೆ ಬರ್ತೀನಿ ತಗೋ ನಾನು. ಇರು ಶಿಲ್ಪ ಪ್ಲೀಸ್, ಬಂದು ಎಷ್ಟೊತ್ತಾತ್ ನೀನು? ಇರ್ಲಿ ತಗೋ, ಒಂದಿನ ಅಲ್ಲ, ನನಗೋಸ್ಕರ ಬೈಸ್ಕೋ ಪ್ಲೀಸ್. ನನ್ನ ರೂಮ್ ಎಲ್ಲ ಹೆಂಗ್ ಡೆಕೋರೇಷನ್ ಮಾಡಿದೀನಿ ತೋರಿಸ್ತೀನಿ ಬಾ ನಿನ್ಗೆ. ಇರ್ಲಿ ತಗೋ, ಮುಂದಿನ ವಾರ ಬರ್ತೀನಲ್ಲ ಅವಾಗ ನೋಡ್ತೀನಂತ ಬೈಸ್ಕೋತೀನಿ ನಿನಗೋಸ್ಕರ. ಏನು ಅದೇನು ದೊಡ್ಡದಲ್ಲ, ಆದ್ರೆ ಇಂಗ್ಲೀಷ್ ನೋಟ್ಸ್ ಬೇರೆ ಬರೆಯೋದೈತೆ. ಇವತ್ತು ಒಂದು ಸ್ವಲ್ಪ ಬಾಂಡೆ ತಿಕ್ಕು ಅಂತ ಹೇಳ್ತ ನಮ್ಮಮ್ಮ, ನಾನು ಬರ್ಕೊಳ್ಳೋದೈತೆ ಅಂತ ಹೇಳಿದ್ನಿ, ಮತ್ತು ಪೂಜೆನ ಮಾಡಿಬಿಡ್ತೈತೆ, ಅದಕ್ಕೆ ಬರ್ತೀನಿ ತಗೋ. ಹಾಂ, ಇಂಗ್ಲೀಷ್ ನೋಟ್ಸ್ ಒಂದ ಐತಂತ ಅನ್ನತ್ತಿ, ಮತ್ತು ಹೋಗಿ ಏನು ಮಾಡ್ತಿ? ಇರ್ಲಿ ತಗೋ, ಇರು ಒಂದು ಸ್ವಲ್ಪ ಹೊತ್ತು. ನಾನು ನಾನು ಒಬ್ಬಾಕಿನ ಇದ್ದೀನಿ ಮನ್ಯಾಗ, ನನಗೂ ಬೇಸರ ಆಗೋದಿಲ್ಲ, ಅದಕ್ಕೆ ಹೇಳ್ ಕಳ್ಸಿನಿ ನಾನು ಅಷ್ಟು ಕಷ್ಟಪಟ್ಟು. ಏನು ಕಷ್ಟಪಟ್ಟಿದ್ಯಮ್ಮ? ಹ್ಞೂ, ಮತ್ತು ನಮ್ಮ ಅವ್ವ ಕಂದಾಗ ಹೋದಾಗಿಂದ ಹೊರಗ ನಿಂತ್ಕೊಂಡಿದ್ದೀನಿ ಗೊತ್ತಾ ನಾನು. ನೋಡಿದ್ನಿ ನೋಡಿದ್ನಿ ಯಾವ ಹುಡುಗರು ಅಡ್ಡಾಡ್ತಿರ್ಲಿಲ್ಲ. ಆಮೇಲೆ ಕವಿತಾ ಲಾಟಾಡಕ್ಕೆ ಹೋಗ್ತಿದ್ಲಂತ ಆಕಿ ಕರ್ದು ಅಂಗಡಿ ಕಳ್ಸೋದಿತ್ತು, ಹಂಗ ನಿಂದು ನೆನಪಾತು ಕರ್ಕೊಂಡು ಬರಕ್ಕೆ ಹೇಳಿದ್ನಿ. ಅದು ಕಷ್ಟ ಅಲ್ಲ, ಹುಡುಗರ ಕೈಯಾಗ ಹೇಳ್ ಕಳ್ಸೋದು ಅದು ಕಷ್ಟ ಆಯ್ತು ನಿನ್ಗೆ. ಇನ್ನು ನೀನು ಬಂದು ಕರ್ಕೊಂಡು ಬಂದಿದ್ದಿದ್ರೆ ಒಪ್ತಿದ್ನಿ, ಹೌದು ಬಿಡು ಕಷ್ಟ ಅಂತ. ಇರ್ಲಿ ಬಿಡು, ಈಗ ಮುಂದಿನ ಸತಿ ನಾನೇ ಕರ್ಕೊಂಡು ಬರಕ್ ಬರ್ತೀನಿ, ಓಕೆನಾ? ಹೌದಾ, ನಿಜಾನ? ನಿಜಾನ ಸುಳ್ಳು ಯಾವುದೋ ಒಂದು ಬರ್ತೀನಲ್ಲ ಅವಾಗ ಗೊತ್ತಾಕೈತಿ ನಿನ್ಗೆ. ಆತಾತ, ಟೈಮ್ ಪಾಸ್ ಮಾಡೋದು ಬೇಡ, ಬಾ ನನ್ನ ರೂಮ್ ತೋರಿಸ್ತೀನಿ. ಹೆಂಗೆ ಡೆಕೋರೇಷನ್ ಮಾಡಿದ್ದೀನಿ ಗೊತ್ತಾ? ನೋಡಿದ ತಕ್ಷಣಕ್ಕೆ ವಾವ್ ಸೋ ಬ್ಯೂಟಿಫುಲ್ ಅನ್ಬೇಕು ನೀನು, ಹಂಗೆ ಡೆಕೋರೇಷನ್ ಮಾಡಿದ್ದೀನಿ. ಬಾ ಬಾ. ಹೌದಾ, ಆತಾತ್ ಬಾ. ಅದರ ರೂಮ್ ಎಲ್ಲ ನೋಡಾದ್ಮೇಲೆ ನಂಗೆ ಕಳಿಸ್ಬೇಕು ನೋಡು, ಮತ್ತೆ ಇರು ಇರು ಅಂತ ಗಂಟು ಬೀಳ್ಬಾರ್ದು. ಹ್ಞೂ ಹ್ಞೂ ಆಯ್ತಮ್ಮ ತಾಯಿ. ಏನಂದೆ ತಾಯಿ? ನಾ ನಿನ್ನ ತಾಯಿ ಅಲ್ಲ ಪುಟ್ಟ ತಂಗಿ ಅನ್ನಯ್ಯ. ಹ್ಮ್ ಹೌದಾ? ನಾ ನಿನ್ನ ಅಣ್ಣಯ್ಯನು ಅಲ್ಲ, ನೀ ನನ್ನ ತಂಗೀನು ಅಲ್ಲ, ನಾವು ಗೆಳತಿಯರು ಗೆಳತಿ. ಯಪ್ಪ, ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಲಿಂಕ್ ಮಾಡಿದೆ ಅರ್ತೆ, ಅದು ಹಾಡಲ್ಲಿ ನಿನ್ ಸೋಲ್ಸಕ್ಕಾಗ್ತೈತ ಹೇಳು? ಅದ್ ಸಾಧ್ಯನಾ ಇಲ್ಲ. ಆತಾತ್ ಬಾ, ಜಲ್ದಿ ಹೋಗೋಣ. ಅದೇನ್ ಡೆಕೋರೇಷನ್ ಮಾಡಿದೆ ಅನ್ನತ್ತಿ ನೀನು, ನೋಡ ಬಿಡಂಬ, ಬಾ ಹೋಗೋಣ. ಆರ್ತಿ, ಲೈಟ್ ಇಲ್ಲ, ನಿಮ್ ಮನೆಗ್ ಬಂದ್ರೆ ಕನ್ಫ್ಯೂಸ್ ಆಗ್ಬಿಡ್ತೈತಮ್ಮ, ಯಾವ ರೂಮಿಗೆ ಹೋಗ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಹಿಂಗ ನಡಿ ಮುಂದೆ, ಲೈಟ್ಸ್ ಅದ ಜಾಗಕ್ಕಿದಾವು, ಕರೆಂಟ್ ಇದಾವ ಇಲ್ಲ ಗೊತ್ತಿಲ್ಲ, ನೋಡ್ತೀನಿರು. ಇನ್ನೂ ಸ್ವಲ್ಪ ಹೊಟ್ಟು ಆಗ್ಬೇಕಾಗಿತ್ತು ಇದ್ರಾಗ. ಸಗಣಿನ ಭಾಳ ಆತಿದೆ, ಎರಡು ದಿನ ದುಂಡಗ್ ಮಾಡಿ ಇಟ್ಟಿದಾರ ಮತ್ತೆ ಬರ ಬರ ಇಷ್ಟು ಸಗಣಿದೆ ಕುಳ್ಬಾರ್ದು ಹೋಕಿನ ಸರಿ. ಆ ಹುಡುಗಿ ಒಬ್ಬಾಕಿನ ಇದ್ದಾಳೆ ಮನ್ಯಾಗ, ಇವ್ರೇನು ಮನೆ ಕಡೆಗೆ ಹೋಗಿದಾರೆ ಏನು ಒಂದು ಗೊತ್ತಿಲ್ಲ ಯವ್ವ. ಹೋದ್ರೆ ಇದೇ ದಾರಿಯಿಂದ ಬರ್ಬೇಕಿತ್ತು, ಯಾಕೆ ಇನ್ನೂ ಮಠ ಬಂದಿಲ್ಲ ಇವ್ರು? ಹೊಟ್ಟೆಗೆ ಊಟ ಇಲ್ಲ ಏನಿಲ್ಲ, ಮುಂಜಾನೆ ಒಂದು ಸ್ವಲ್ಪ ರೊಟ್ಟಿ ತಿಂದು ಹೋದವ್ರು. ಯಾವ್ದೋ ಈ ಗಾಡಿ ಶಬ್ದ ಕೇಳ್ಸಾತೈತೆ, ತಡಿ ನೋಡೋಣ. ಎರಡು ಬಿಂದಿಗೆ ನೀರು ಕಲ್ಸಿನಿ ಮತ್ತು ಗಟ್ಟಿನ ಆತಿದೆ. ಇನ್ನೊಂದು ಬಿಂದಿಗೆ ತೊಗೊಂಡ್ ಬರಕ್ಕೆ ಹೋಗ್ಬೇಕು. ಕಾಲು ಬೇರೆ ನೋಸಾತೈತೆ. ಇವ್ರೇನು ಬಂದಂಗೆ ಆದ್ರೆ ನೋಡ್ತೀನಿ ತಡಿ, ಇವ್ರದ ಗಾಡಿ ಅನ್ನಿಸ್ತೈತೆ.
ಹ್ಞೂ ಹೌದೌದು, ಅವ್ರದ ಗಾಡಿ ಅದು. ಮುಂಜಾನೆ ಸಗಣಿ ಹಾಕಿ ಹೋಗಿದ್ನಿ, ಈಕೆ ಏನು ಕೂಳು ಬಡಿಯಾಕ ಬಂದಾಳ ಇಲ್ಲ ಕಂದಾಗ ಅಂತ ನೋಡಾಕ ಬರತ್ತಾರ. ಬರ್ಲಿ ಬರ್ಲಿ, ಚಲೋ ಆತೈತೆ, ಒಂದು ಸ್ವಲ್ಪ ಗಟ್ಟಿ ಆಗೈತೆ. ಇನ್ನೊಂದು ಬಿನ್ಗೆ ಯಾರು ಹೋಗ್ತಾರೆ ಈಗ ಹೊತ್ಕೊಂಡು ಬರಾಕಂತ ಯೋಚನೆ ಮಾಡತ್ತಿದ್ನಿ. ಅಲ್ಲಿ ಮನ್ಯಾಗೂ ಹೊರ್ಬೇಕು, ಇಲ್ಲಿನೂ ಹೊರ್ಬೇಕು, ಸಾಕು ಸಾಕಾಗೈತೆ ನಂಗೆ ಜನ್ಮ. ಬಂದ್ರೆ ಒಂದು ಬಿನ್ಗೆ ನೀರು ತರಕ್ಕೆ ಹೇಳ್ತೀನಿ. ಹಂಗೆ ಆರ್ತಿ ಯಾಕೋ ಭಾಳ ಚಿಕನ್ ತಿನ್ಬೇಕಂತ ಆಸೆ ಪಡತ್ತಾಳ, ಒಂದು ಅರ್ಧ ಕೆ ಜಿ ತಗೊಂಡೋಗ್ರಿ ಅಂತ ಹೇಳ್ತೀನಿ. ಇವ ಆ ಹುಡುಗಿ ಒಂದು ಬೇಳೆ ಸಾರು ಎಷ್ಟಕೊಂಡು ಮಾಡಿಟ್ಟಿನಿ ನಾನು. ಇರ್ಲಿ ತಗೋ, ಮತ್ತು ನಾಳೆಗೆ ಆಕೈತಿ. ಏನು ಮಾಡೋದು ಈಗ, ಚಿಕನ್ ಬೇಕಾ ಬೇಕಾ ಹುಡುಗಿಗೆ ರವಿವಾರ ಅದು ಬಂದ್ರೆ. ಹ್ಮ್. ಓ ಇಲ್ಲಿದ್ದೀನಿ, ಇಲ್ಲಿ ಗಾಡಿ ಹತ್ಲಾಗ ನಿಲ್ಸ್ ಬರ್ರಿ ಅದು. ಸಾಕವ, ಇವಿಷ್ಟು ಕೂಳು ಬಡಿದ್ರೆ ಸಾಕ ಮಾಡ್ಬಿಡ್ತೀನಿ ಇವ್ರಿಗೆ. ಮತ್ತೆ ಸಗಣಿ ಅದು ಏನಿಲ್ಲ ಹಾಕಾಕದು ಹೋಗ್ಬಿಡ್ರಿ ಅಂತ ಹೇಳ್ತೀನಿ. ಕಂದಾಗ ತಂದ್ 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 ತಂದು ಒಟ್ಟು ಬಿಡ್ತಾರೆ. ಯಾರು ಬಡಿತಾರೆ ಇಲ್ಲಿ? ಒಂದೊಂದ್ಸಲ ಯಾರಾದ್ರೂ ತಗೊಂಡೋಗ್ಬಿಡ್ತಾರೆ, ಹಂಗಾಗ್ಬಿಡ್ತೈತೆ. ಹೋದ ವರ್ಷ ಏನು ಒಂದೊಂದು ಕುಳ್ಳಿದ್ದಿದ್ದಿಲ್ಲ ಅವು ಸೊಳ್ಳೆಗಳಿಗೆ ಹೋಗಿ ಹಾಕಾಕೆ. ಈ ವರ್ಷ ಮಸ್ತ್ ಅದು. ಒಂದು ಐದಾರು ಚೀಲ ತುಂಬಿಟ್ಬಿಟ್ರೆ ಕಟ್ಕಟೆ ಇರೋದಿಲ್ಲ ವರ್ಷ ಪೂರ್ತಿ ಆ, ಒಲೆ ಗಿಲೆ ಹಚ್ಚಾಕ.
ಇವಾಗ ಬಂದಿ ನೀನು?
ಎಲ್ಲ ಅರ್ಧ ಗಂಟೆ ಆತ್ರಿ ನಾನು ಬಂದು. ನೀರದು ತರೋದು ಬೇಡ ಏನಿಲ್ಲ ಐತೆ. ಹೋಗಿ ಒಂದು ಎರಡು ಬಿಂದಿಗೆ ನೀರು ತಗೊಂಡು ಬಂದು ಒಟ್ಟು ಸಗಣಿ ಎಲ್ಲ ಹಾಕಿ ಕಲಸಿಟ್ಟಿನಿ ನೋಡ್ರಿ. ಈಗ ಬಡಿಬೇಕು. ಎಲ್ಲಿ ಮನೆ ಕಡೆ ಹೊಂಟ್ರಿ?
ಹ್ಞೂ, ಮನೆ ಕಡೆ ಹೊಂಟೀನಿ. ನೀನ್ ಬರ್ತೀಯನ ಅಂತ ಮಾಡಿದ್ನಿ ನಾನು, ಅದಕ್ಕೆ ಕರಿಯಾಕ ಬಂದಿದ್ನಿ. ನೀನ್ ನೋಡಿದ್ರೆ ಈಗ ಬಂದ್ ಕೂಳ್ಬಡಿ ಅದಿ. ಜಲ್ದಿ ಬರ್ಬೇಕಿಲ್ಲ ಸ್ವಲ್ಪ?
ಹ್ಞೂ, ನೀವು ಹೇಳಿದ್ರಿ ಜಲ್ದಿ ಬರ್ಬೇಕಿಲ್ಲ ಅಂತ. ಮನ್ಯಾಗಿನ ಕೆಲಸ ಬಕ್ಸೆ ಎಲ್ಲ ಮುಗಿಸ್ಕೊಂಡು ಬರೋದು ಬೇಡ.
ಏನ್ ಭಾರಿ ದೊಡ್ಡ ಕೆಲ್ಸ ನಿಂದ ಅಡಿಗೆ ಮಾಡೋದು, ಮುಸ್ರೆ ತಿಕ್ಕೋದು ದೊಡ್ಡ ಕೆಲ್ಸ ಅದು. ಆಮೇಲೆ ಹೋಗ್ ಮಾಡಿದ್ರ ಆಕಿತ್, ಬಿಸ್ಲಾಗ ಯಾಕೆ ಬಂದೆ ಅಂತ ಹೇಳತ್ತೀನಿ ನಾನು.
ಬಿಸ್ಲಾಗ ಯಾಕೆ ಬಂದೆ ಅಂದ್ರೆ ಮನ್ಯಾಗಿಂದ ಅಷ್ಟು ಕೆಲಸ ಮುಗಿಸ್ಕೊಂಡು ಬರೋದು ಬೇಡ ಏನು? ನೀವು ಹೇಳ್ದಂಗೆ ಅಡಿಗೆ ಮಾಡೋದು ಮುಸ್ರೆ ತಿಕ್ಕೋದು ಅಷ್ಟೇ ಇದ್ದಿದ್ರ ನಸಗ್ನ್ಯಾಗ ಬಂದು ಬಡ್ದು ಹೋಗ್ಬಿಡ್ತಿದ್ನಿ ನಾನು. ಅಷ್ಟೇ ಅಲ್ಲಲ್ರಿ, ನಮ್ಗೆ ಎಲ್ಲ ಒಂದು ಕಡೆ ಇರ್ಲಿಂತ್ರ ಮನ್ಯಾಗಿಂದ ಅವು ಬಟ್ಟೆ ನೀರು ಹೊರೋದು. ನಾಲ್ಕೈದು ದಿನ ಆತು ನೀರ ಬಿಟ್ಟಿಲ್ಲ, ಗೊತ್ತೈತ್ರಿ ನಿಮ್ಗೆ? ನೀರು ಕೆಳಗಿನ ಮನ್ಯಾಗಿಂದ ಹೊರತೀನಿ, ಸೊಂಟ ಎಲ್ಲ ಬಿದ್ದು ಹೋಗ್ಬಿಟ್ಟೈತೆ, ಅದು ಗೊತ್ತೈತ್ರಿ ನಿಮ್ಗೆ? ಮನ್ಯಾಗಿಂದ ದೊಡ್ಡ ಅಷ್ಟು ದೊಡ್ಡ ಹುಡುಗಿ ಆದ್ರು ಒಂದು ಕಸ ಕಡ್ಡಿ ಮಾಡೋದಿಲ್ಲ, ಭಾಂಡೆ ಒಂದು ಭಾಂಡೆ ತಿಕ್ತೀನಂತ ಮುಂದೆ ಬರೋದಿಲ್ಲ. ಏನಾದ್ರೂ ಹೇಳಿದ್ರೆ ಬರ್ಕೊಳ್ಳೋದೈತೆ ಓದ್ಕೊಳ್ಳೋದೈತೆ ಅಂತ. ಹಂಗಿದ್ಮೇಲೆ ಆಕಿ ಭರವಸೆ ಮೇಲೆ ಹೆಂಗ್ ಬಿಟ್ಟು ಬರ್ಲಿ ನಾನು? ಹೋಗಿ ಮತ್ತೆ ನಾನೇ ಬಡಿಬೇಕಾಕೈತೆ. ಅದಕ್ಕೆ ಲೇಟ್ ಆದ್ರೆ ಆಕೈತೆ, ಒಂದು ಹೆಜ್ಜೆ ಮಾಡ ಹೋಗ್ಬಿಡೋಣಂತ ಈಗ ಬಂದಿರಿ ಮುಗಿಸ್ಕೊಂಡು.
ಇರ್ಲಿ ಇರ್ಲಿ ತಗೋ, ಎಲ್ಲಾ ಒಂದ ಸಲ ಕಲಿಯೋದಿಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಕಲಿತಾರ. ಈಗ ಓದೋ ಹುಡುಗಿಗೆ ಯಾಕೆ ಕಿರಿಕಿರಿ ಮಾಡಾತಿ ನೀನು? ಆಮೇಲೆ ಮಾಡ ಮಾಡ್ತಾಳ ತಗೋ. ಈಗ ನಮ್ದು ಏನೈತಿ ಅದ್ ಮಾಡ್ಬೇಕ್ ನಾವು, ಅವ್ರಿಗೆ ಯಾಕೆ ಇದ್ ಮಾಡೋದು? ಓದ್ಬೇಕು ಹುಡುಗರು ಚಲೋತಾಗ ಓದ್ಲಿ ಅಂತ ಮತ್ತು ಈ ಸ್ಕೂಲಿಗೆ ಹಾಕಿರ್ತೀವಿ ಅಂದ್ಮೇಲೆ ಕೆಲ್ಸ ಮಾಡ್ ಮಾಡಂತ ಯಾಕೆ ಇದ್ ಮಾಡ್ತಿ? ಆರ್ತಿದ್ ಏನ್ ಕೆಲ್ಸ ಐತೆ ಹೇಳಿ, ನಾನ್ ಮಾಡ್ಕೊಡ್ತೀನಿ ನಿನಗೆ.
ಹ್ಞೂ ಮಾಡ್ತೀರಿ ಮಾಡ್ತೀರಿ ಬಿಡ್ರಿ ನೀವು. ಮಗಳ ವಿಷಯ ಎತ್ತಿದ್ರೆ ಸಾಕು, ಏನಾದ್ರ ಒಂದು ಹೇಳಿ ಬಾಯಿ ಮುಚ್ಚಿಸ್ಬಿಡ್ತೀರಿ ನನಗೆ. ಈಗಿಂದನ ಕಲ್ಸಿದ್ರ ನಾಳೆ ಗಂಡನ ಮನ್ಯಾಗ ಇದು ಆಕೇತಂತ ನಾನು ಕೈ ಹೇಳಿದ್ರೆ ಇವ್ರು ಕೆಲಸ ಹೇಳ್ಬೇಡ ಅದು ಹೇಳ್ಬೇಡ ಅಂತಾರೆ. ಆತಾತೆ, ಈಗ ಹೋಗಾತೀರಿ ನೀವು?
ಮಾಡ್ತಾಳ ತಗೋಲೇಪ್ಪ, ಈಗಿಂದನೇ ಯಾಕೆ ಅಷ್ಟ್ ಚಿಂತೆ ಮಾಡಾತಿ ಅನ್ನತ್ತೀನಿ ನಾನು. ಈಗ ಅವಳ ಅಕ್ಕ ಮಾಡಾತಿಲ್ಲ, ಹಂಗ ಆಕಿನೂ ಆಮೇಲೆ ಹೋಗ್ತಾ ಹೋಗ್ತಾ ಕಲಿತಾಳೆ.
ಈಗ ಮನೆ ಕಡೆಗೆ ಹೋಗಾತೀರ ಅಂತ ಕೇಳಿದ್ನಿ ನಾನು.
ಹೋಗಾತೇನಂತ ಹೇಳಿಲ್ಲ ನಿನಗ?
ಹ್ಞೂ, ಆತಾತು ಹೋಗ್ರಿ, ಬರ್ತೀನಿ ನಾನು. ಹಂಗೆ ಹೋಗ್ಬೇಕಾದ್ರೆ ಮೊಹಮ್ಮದನ ಅಂಗಡ್ಯಾಗ ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಡು ಹೋಗಿರಿ ನೋಡ್ರಿ. ಆರ್ತಿಗೆ ಬೇಳೆ ಸಾರು ಮಾಡಿ ಇಟ್ಟಿನಂದ್ರು ಕೇಳತ್ತಿಲ್ಲ. ಏನು ಚಿಕನ್ ಬೇಕು ಬೇಕಂತ ಹಠ ಮಾಡತ್ತಾಳೆ. ಬಂದು ಮಾಡ್ತೀನಿ ನಾನು. ಹಂಗೆ ಪಾತ್ರೆಗೆ ಹಾಕಿಡಕ್ಕೆ ಹೇಳ್ರಿ ಆಕಿ.
ಮುಂಜಾನೆ ಆದ್ರೆ ಹೇಳ್ಬೇಕಿಲ್ಲೋ ನೀನ್, ಈಗ ಹೇಳತಿ. ನೋಡ್ತೀನಿ ತಗೋ, ಬಾಗ್ಲಿ ಏನ್ ತೆಗ್ದಿರ್ತೈತ ಇಲ್ಲ. ಒಂದ್ ಕೆಜಿ ತಗೊಂಡ್ ಹೋಗ್ತೀನಿ ತಗೋ, ಆಕೇತ್ ನಾಳೆಕಿಗೂ.
ಇರ್ತಾರ ಹೋಗ್ರಿ, ಅವರೆಲ್ಲ ಹೋಗ್ತಾರೆ ಇವತ್ತು ಮನ್ಯಾಗ ಇರ್ತಾರೆ ನೋಡ್ರಿ. ದುಡ್ಡಿದ್ರೆ ಒಂದು ಕೆ ಜಿ ತೊಗೊಂಡು ಹೋಗ್ರಿ, ಇಲ್ಲಾಂದ್ರೆ ಅರ್ಧ ಕೆ ಜಿ ತೊಗೊಂಡು ಹೋದ್ರು ನಡಿತೈತಿ. ಬೇಳೆ ಸಾರು ಐತೆ, ಇದು ಫ್ರೈ ಮಾಡಿಬಿಡ್ತೇನೆ ಅರ್ಧ ಕೆ ಜಿ.
ನೋಡ್ತೀನಿ ತಗೋ, ಇದ್ರ ತಗೊಂಡ್ ಹೋಗ್ತೀನಿ ಒಂದ್ ಕೆಜಿ, ಇಲ್ಲ ಅಂತಂದ್ರ ನಾಳೆ ಗಿಳೆ ತಂದ್ರ ಆಕೇತಿ. ಆತದ್ ಬರ್ಲಾ ನಾನು?
ಹ್ಞೂ ಹ್ಞೂ ಆತಾತು ಹೋಗ್ರಿ. ಹೋಗಿ ಮೊದಲು ಊಟ ಮಾಡ್ರಿ, ಆಮೇಲೆ ಚಿಕನ್ ತೊಗೊಂಡು ಬರಕ್ಕೆ ಆಕೈತೆ. ಅದೇನು ಅರ್ಜೆಂಟ್ ಇಲ್ಲ, ರಾತ್ರಿಗೆ ಮಾಡೋದು ಒಮ್ಮೆಲೆ. ತೊಗೊಂಡು ಬಂದ್ರೆ ಮತ್ತು ಪಾತ್ರೆ ಕೆಳಗೆ ಚಂದಾಗಿ ಮುಚ್ಚಿಡಕ್ಕೆ ಹೇಳ್ರಿ ಆ ಹುಡುಗಿ. ಮತ್ತೆ ಎತ್ಲಾಗಾದ್ರೆ ಇಟ್ಟು ಬೆಕ್ಕಿಗೆ ತಿನ್ಸ್ ನಡಿ ಅಂದ್ಗಿಂದಿರಿ ಇಬ್ರು ಸೇರ್ಕೊಂಡು. ಹಾಂ, ಹೋಗ್ರಿ ಹೋಗ್ರಿ. ಇದು ಒಂದು ಬಿನ್ಗೆ ನೀರು ತಂದು ಕೊಟ್ಟು ಹೋಗ್ತೀರಿ, ಭಾಳ ಕಾಲು ನೋಸತ್ತವ್ರಿ ಮ್ಯಾಲ ಹತ್ತೋದು ಇಳಿಯೋದು ಮಾಡಿ.
ಹ್ಮ್ ಹ್ಮ್ ಆತ್ ಕೊಡಿಲ್, ತಂದ್ ಕೊಟ್ಟು ಹೋಗ್ತೀನಿ.
ಹ್ಮ್ ಅದೆಲ್ಲ ಬಿಡು, ಈಗ ಸಿಂಪಲ್ ಡೆಕೋರೇಷನ್ ರೂಮ್ ಹೇಗೈತ್ ನಂದು? ಓ ಸೂಪರ್ ಆಗಿ ಡೆಕೋರೇಷನ್ ಮಾಡಿದ್ದಿ, ಸಿಂಪಲ್ ಆಗಿ ಭಾಳ ಚಂದ ಕಾಣತೈತೆ. ಆದ್ರ ಅವಾಗಿಂದ ಬಾಟಲ್ಗಳು ಎದ್ರಲ್ಲಿ ಮಾಡಿದ್ದಿ ಅಂತ ತಲ್ಯಾಗ ಒಂದೇ ಯೋಚನೆ ನನಗೆ. ಹೇಳಲ್ಲ ಆರ್ತಿ, ಪ್ಲೀಸ್, ನಾನು ಮಾಡ್ತೀನಿ. ಹೇಳ್ಬಾರ್ದು ಅನ್ಕೊಂಡಿದ್ನಿ, ಆದ್ರೂ ಭಾಳ ಕೇಳತ್ತೆ ಅಂತ ಹೇಳತ್ತೀನಿ, ನಗ್ಬಾರ್ದು ನೋಡ. ಏ ಇಲ್ಲ ಆರ್ತಿ, ನಾನು ಯಾಕೆ ನಗಾಕ್ ಹೋಗ್ಲಿ, ನಾನು ಟ್ರೈ ಮಾಡ್ತೀನಿ ಅಂತ ಹೇಳತ್ತೀನಲ್ಲ. ಹೇಳ, ಎದ್ರಿಂದ ಮಾಡಿದ್ದಿ? ಅದು ಇಂಕ್ ಬಾಟಲ್ ಇರೋದಿಲ್ಲ? ಹ್ಞೂ ಇರ್ತೈತೆ. ಹ್ಞೂ ನೋಡ, ಅದರಿಂದನ ಮಾಡೀನಿ. ಇಂಕ್ ಬಾಟಲ್ ಎಲ್ಲ ಬಿಸಾಕಿದ್ದಿಲ್ಲ ನಾನೆಲ್ಲ, ಅಟ್ಟದ ಮ್ಯಾಗ ಜೋಡಿಸಿಟ್ಟಿದ್ನಿ. ಜೋಡಿಸಿಟ್ಟು ಜೋಡಿಸಿಟ್ಟು ನಾಲ್ಕು ಬಾಟಲ್ ಆಗಿದ್ವು ಅವು. ಒಂದಿನ ಸಂಡೇ ಬರೆಯೋದೆಲ್ಲ ಜಲ್ದಿ ಆಗಿತ್ತು, ಬೇಸರ ಆಗ್ತೈತಿ, ಏನಾದರೂ ಮಾಡೋಣ ಅಂತ ನೋಡತ್ತಿದ್ನಿ. ಅವಾಗ ಇಂಕ್ ಬಾಟಲ್ ನೆನಪಾದವು. ಕುಂತ ಏನು ಮಾಡೋದಂತ ಉಷ್ಟಕ್ಕೂ ಪೇಂಟ್ ಮಾಡಿ ಓಮ್ ಅಂತ ಬರ್ದು ಹಂಗೆ ಇಟ್ಟಿದ್ನಿ. ಅದು ಮೊನ್ನೆ ನಮ್ಮ ಅಕ್ಕನೂರಿಗೆ ಹೋದಾಗ ಅವು ಪ್ಲಾಂಟ್ಸ್ಗಳು ಮೀಶೋ ಆ್ಯಪಲ್ಲಿ ತರಿಸಿತ್ತಂತೆ, ಅದಕ್ಕೆ ಕೊಟ್ಟು ಕಳ್ಸೈತೆ. ಹೆಂಗೈತೆ ನನ್ನ ಐಡಿಯಾ? ಹೌದಾ? ವಾವ್, ಸೂಪರ್ ಅಲ್ಲ ಆರ್ತಿ ನೀನು. ಕಸದಿಂದ ರಸ ಅನ್ನೋದು ಇವತ್ತೇ ಗೊತ್ತಾತ್ ನನಗೆ. ಇವತ್ತಿಂದ ನಾನು ಇಂಕ್ ಬಾಟಲ್ ಬಿಸಾಕೋದಿಲ್ಲ, ಎಲ್ಲ ಜೋಡ್ಸಿಡ್ತೀನಿ. ಒಂದಿನ ಸಂಡೇ ನಾನು ನೀನು ಸೇರ್ಕೊಂಡು ಇಂಥದ್ದು ಮಾಡೋಣ. ಹ್ಞೂ ಆತ್ ತಗೋ, ಮಾಡೋಣಂತೆ. ಅದ ಮತ್ತೆ. ಹ್ಮ್ ಆತಾಯ್ತು ಆಯ್ತು ಆರ್ತಿ, ಲೇಟ್ ಆಗತೈತೆ, ಹೋಗ್ಲಾ ನಾನು? ಹೋಗ್ತೀಯ? ಇನ್ನು ಸ್ವಲ್ಪ ತಿರು ಶಿಲ್ಪ, ನೀನ್ ಬಂದಾಗಿಂದ ಹೆಂಗ್ ಟೈಮ್ ಪಾಸ್ ಆತ್ ಅನ್ನೋದ ಗೊತ್ತಾಗಿಲ್ಲ ನೋಡು. ಇರು, ನಮ್ಮ ಅಪ್ಪ ಬಂದ್ಮೇಲೆ ಹೋಗುವಂತೆ. ಹ್ಮ್ ಇನ್ನೇನ್ ಇಲ್ಲ ಇದ್ ಬಿಡ್ತೀನಿ ತಗೋ ನಿಮ್ಮ ಮನ್ಯಾಗ. ಇಂಗ್ಲಿಷ್ ನೋಟ್ಸ್ ಬರೆಯೋದೈತಂತ ಹೇಳಾತೀನಿ. ಹ್ಞೂ ಆತಿರು, ಇಂಗ್ಲಿಷ್ ನೋಟ್ಸ್ ಅಷ್ಟ ಅಲ್ಲ ಬರೆಯೋದಿರೋದೀಗ, ಅಷ್ಟಕ್ಕೆ ಯಾಕೆ ಇದ್ ಮಾಡಾತಿ? ಅದೇನು ಒಂದ್ ಸೆಕೆಂಡಲ್ಲಿ ಬರ್ದ್ ಕೊಡ್ತೀನಿ ತಗೋ ನಾನು ನಿನ್ಗೆ. ನೀನೇನು ಬರ್ದ್ ಕೊಡ್ತೀಯಮ್ಮ? ನಿನ್ ಹ್ಯಾಂಡ್ ರೈಟಿಂಗು ನನ್ನ ಹ್ಯಾಂಡ್ ರೈಟಿಂಗು ಭಾಳ ವ್ಯತ್ಯಾಸ ಐತೆ. ಆಮೇಲೆ ಮಿಸ್ ಹತ್ರ ನಾನು ನೋಡ್ಸ್ಕೋಬೇಕಾಕೈತೆ. ಬ್ಯಾಡ ಬೇಡ, ಆತಾತು. ಯಾರ್ದು ಗಾಡಿ ಬಂದಂಗ ಆತೆ. ಯಾರು ಇಲ್ಲ, ನಮ್ದ ಗಾಡಿ ಅದೇ.
ಹೌದಾ, ನಿಮ್ಮ ಅಪ್ಪ ಬಂದ್ರ? ಹ್ಮ್, ಹೊಲ್ದಿಂದ ಅಪ್ಪ ಬಂದ್ರ ಅನಿಸ್ತೈತೆ. ಅಪ್ಪ ಆ ತಗೋ ಆರ್ತಿ, ಬರ್ಲಾ ನಾನು? ಅಪ್ಪ ಈಗ ಬಂದಿ?
ಹ್ಞೂನವ, ಈಗ ಬಂದಿ ನೋಡು ಹೊಲ್ದಿಂದ. ನಿಮ್ಮ ಅವ್ವ ಹತ್ರಕ್ ಹೋಗಿದ್ನೆಲ್ ಕಂದಾಗ ಕುಳು ಬಳಿಯಾತಿದ್ಲ ಅವಳು. ಬರೋದ್ ಲೇಟ್ ಆಕೈತೆ, ಹೋಗ್ಬೇಕಾದ್ರೆ ಚಿಕನ್ ತಗೊಂಡ್ ಹೋಗು ಅಂತಂದ್ಲು. ಒಂದ್ ಕೆಜಿ ತಗೊಂಡ್ ಬಂದಿನಿ, ತಗೋ ಇದು. ಏನವ, ಆರಾಮಿದ್ದಿ?
ಹ್ಮ್, ಆರಾಮದೀನ್ರಿ ಅಂಕಲ್, ನೀವು ಆರಾಮಿದ್ದೀರಿ?
ಹ್ಮ್, ನಾವು ಆರಾಮಿದೀವವ್ವ.
ಆರ್ತಿ ಬರ್ಲಾ ನಾನು? ಬರ್ಕೊಳ್ಳೋದೈತೆ, ಹೋಗ್ತೀನಿ. ಇರು ಶಿಲ್ಪ, ಅಪ್ಪ ಚಿಕನ್ ತಗೊಂಡ್ ಬಂದಿದಾರೆ, ಊಟ ಮಾಡಿನೂ ಹೋಗುವಂತೆ. ಅಯ್ಯಪ್ಪ ಬೇಡ, ನಮ್ಮ ಮನೆಗೂ ಚಿಕನ್ ಮಾಡಿದಾರೆ, ಹೊಟ್ಟೆ ಫುಲ್ ಊಟ ಮಾಡಿನ ಬಂದಿನ ಅಂತ ಹೇಳಿಲ್ಲ ನಿನಗೆ. ಆತಾತ್, ನೆಕ್ಸ್ಟ್ ಸಂಡೇ ಸಿಗ್ತೀನಿ, bye bye. Okay Shilpa, bye bye. ಅಪ್ಪ ಇಷ್ಟಾಗ್ ಲೇಟ್ ಆತ?
ಲೇಟ್ ಆತವ ನನ್ ಮಗಳ, ಒಂದ್ ಸ್ವಲ್ಪ ಹೊಲ್ದಾಗ ಕೆಲ್ಸ ಆಯ್ತು, ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ಇಷ್ಟೊತ್ತ ಆತ್ ನೋಡ್. ಆತಾತ, ಇದು ಚಿಕನ್ ಒಂದ್ ಪಾತ್ರೆಯಾಗ ಹಾಕಿಟ್ಟು ತಟ್ಟೆ ಮುಚ್ಚಿಟ್ಟು ಅದ್ರ ಮ್ಯಾಗ ಕಲ್ಗಿಲ್ ಇಡ್ತೀನಿ ನೋಡ್. ಬಂದ್ ಮಾಡ್ತಾಳಂತ ನಿಮ್ಮವ್ವ. ಇದು ಒಂದ್ ಚಮ್ನ್ಯಾಗ ನೀರ್ ತಗೊಂಡ್ ಬರವ, ಕಾಲ್ ತೊಳ್ಕೊಂಡ್ ಬರ್ತೀನಿ, ಅಲ್ಲಿ ಒಳಗ್ ನೀರಿಲ್ಲ.
ಹ್ಞೂ, ಹೊರಗೆ ನೀರು ಇಟ್ಟಿಲ್ಲಪ್ಪ, ನೀರು ಇಲ್ಲಲ್ಲ. ಅವ ಅಲ್ಲ ಬಚ್ಚಲ್ ಮನ್ಯಾಗ ಬಕೆಟ್ ಒಳಗೆ ಹಾಕಿದ, ತಗೊಂಡ್ ಬರ್ತೀನಿ ನೀರು.
ಹ್ಮ್, ಇರ್ಲಿ ತಗೊಳವ, ಅಲ್ಲ ಬಚ್ಚಲ್ ಮನ್ಯಾಗ ಹೋಗಿ ತೊಳ್ಕೊಂಡ್ ಬರ್ತೀನಿ.
ಹ್ಞೂ ಆತಪ್ಪ, ತಟ್ಟೆ ಮಾಡ್ಲಿ?
ಹ್ಮ್ ಹ್ಮ್ ತಟ್ಟೆ ಮಾಡವ, ಭಾಳ ಹೊಟ್ಟೆ ಹಸ್ತೈತಿ, ಲೇಟ್ ಆಗ್ಬಿಟ್ಟೈತಿ ನೋಡಿ ಇವತ್ತು.
ಆತಪ್ಪ, ತಟ್ಟೆ ಮಾಡ್ತೀನಿ, ತೊಳ್ಕೊಂಡ್ ಬಾ ಹೋಗ್ ನೀನು.